ತನುಜ ಧೇನುಗಳಂದು ದೋಷದಿ ತನುಜ ಧೇನುಗಳಂದು ದೋಷದಿ ಮನುಜ ಮಾಂಸವ ಮೆಲುವ ಬಯಗೆಯ ಮನದಿ ತಳೆಯುತ ಪೋರಟ ಬೇಟೆಗೆ ತಿನಿಸಿಗಾಗಿ.
ದಟ್ಟವಾದಂತಹ ಅರಣ್ಯವಿದು.
ಹ್ಮ್
ಈ ಅರಣ್ಯದಲ್ಲಿ ನನ್ನ ವಾಸ. ಧೇನುಕಾಸುರ ಅಂತ ನನ್ನನ್ನು ಕೆರೆಯುತ್ತಾ ಇದ್ದಾರೆ.
ಹ್ಮ್ ಆ
ನನ್ನ ಹಿಂದೆ ಮುಂದೆ ನಮ್ಮವರೆಂಬವರು ಯಾರೂ ಇಲ್ಲ.
ಹ್ಮ್
ಒಂಟಿ ನಾನು. ನನ್ನ ಜೀವನವನ್ನು ನಾನೇ ನಡೆಸ್ತಾ ಇದ್ದೇನೆ.
ಹ್ಮ್
ನನಗೆ ಬೇಕಾದ್ದು ಆಹಾರ.
ಹಾ ಯಾವಾಗ?
ಯಾವ ಆಹಾರ? ಕಾಡಿನಲ್ಲಿದ್ದಂತಹ ಪ್ರಾಣಿಗಳ ಆಹಾರವಲ್ಲ, ಮಾನವರ ಮಾಂಸ.
ಹ್ಮ್ ಹಾ
ಅದು ನನಗೆ ಬೇಕಾದಂತಹ ಆಹಾರ. ದಿನನಿತ್ಯಲೂ ಈ ಕಾಡನ್ನು ಸಂಚಾರ ಮಾಡಿ ಋಷಿ ಮುನಿಗಳ ತಲೆಯನ್ನು ಕಡಿದು ಅವರುಗಳ ಮಾಂಸವನ್ನು ತಿನ್ನುತ್ತಾ ಇರ್ತೇನೆ.
ಹ್ಮ್ ಹ್ಮ್ ಹಾ
ಇಂದು ಹಸಿವಾಗಿದೆ, ಅದಕ್ಕಾಗಿ ಮಾನವರ ಮಾಂಸವನ್ನು ಹುಡುಕುತ್ತಾ ನಡೀತೇನೆ ಮುಂದೆ ನೋಡುವ.
ಯಾಗದಲ್ಲಿ ತೊಡಗಿಸಿಕೊಳ್ಳಬೇಕು.
ಮುನಿಗಳ ಯಾಗವ ಕಂಡ ಕುಳವು ಮುನಿಗಳ ಯಾಗವ ಕಂಡ ಕ್ರೂರನು ಹಣವಂತ ಮುಂಬರಿದು ಕ್ಷಣದಲ್ಲಿ ಯಾಗವ ಕೆಡಿಸಿದ ಕ್ರೂರನು ಘನ ಕ್ರೌರ್ಯವ ಮೆರೆದು.
ಅದೇನದು?
ನನ್ನ ಹೆಂಡತಿ ಇವಳು.
ಯಾರು ಎತ್ತಿ ಹಿಡ್ದದ್ದೇನು?
ಅವಳು ನೀನ್ ನೋಡುವುದು ಬೇಡ ಅಂತ.
ಏ, ನಾನವಳನ್ನು ನೋಡದಿದ್ರು ಅವಳು ನೋಡ್ತಾ ಇದ್ದಾಳೆ.
ನೀನ್ ನೋಡಿದ್ಯಾ?
ಏ, ಇಲ್ಲಿ ಬಾ, ನಿನಗೊಂದು ಕತೆ ಗೊತ್ತುಂಟಾ?
ಏನು ಕತೆ?
ಮುಸುಕು ಹಾಕಿದವರನ್ನು ನಾವು ನೋಡುವುದಕ್ಕಾಗುವುದಿಲ್ಲ, ಆದ್ರೆ ಮುಸುಕು ಹಾಕಿದವರು ಎಲ್ಲರನ್ನೂ ನೋಡ್ತಾ ಇರ್ತಾರೆ.
ಹಾ ಹೌದು
ಏನೇ ಹೌದಲ್ಲ?
ಹೌದು. ಆದ್ರೆ
ಹಾಗೆ ನೀನು ಅಡ್ಡ ಹಿಡಿದಿದ್ಯಲ್ಲ, ಅವಳು ನನ್ನನ್ನು ನೋಡ್ತಾ ಇದ್ದಾಳೆ.
ಹೌದು, ಅವಳು ನೋಡಿದ್ರು ತೊಂದರೆ ಇಲ್ಲ, ನೀನು ನೋಡಿದ್ರೆ ತೊಂದರೆ ಅಷ್ಟೇ.
ನಾನು ನೋಡಿದ್ರೆ ಏನೂ ತೊಂದರೆ ಇಲ್ಲ, ಅವಳಿಗೊಂದು ಒಳ್ಳೆ ಬಾಳ ಸಿಗ್ತದೆ.
ಅದ್ಯಾಕೆ? ನೀನು, ನಾನು ಗಂಡ ಇದ್ದೇನೆ ಇಲ್ಲಿ, ಜೀವಂತ ಇದ್ದೇನೆ ಗಂಡ.
ಎಂತದೆ? ಅದೇ ನೀನು ಸಣ್ಣ ಅಂತ ಅವಳಿಗೆ ಗೊತ್ತಾಗಿದೆ.
ಯಾರು ಹೇಳಿದ್ದು?
ಅವಳ ಮುಖ ನೋಡುವಾಗಲೇ ಗೊತ್ತಾಗ್ತದೆ.
ಏನಂತ?
ಹಸನ್ಮುಖಿ ಆಗಿದ್ದಾಳೆ ನನ್ನನ್ನು ನೋಡಿ.
ಹೆದರಿಕೆಯಲ್ಲಿ ನಡುಗ್ತಾ ಇದ್ದಾಳೆ ಅವಳು.
ನೀ ಹೆದರಿಕೆಯಿಂದಲ್ಲ, ಹೆದರಿಕೆ ಇದ್ರೆ ಹಾಗ ಹಸನ್ಮುಖಿ ಆಗಿರ್ತಾಳ, ಮುಗುಳು ನಗುತ್ತಾಳ?
ಮತ್ತೆ ಮತ್ತೆ ನಿನ್ನನ್ನು ನೋಡಿ
ಇಲ್ಲ, ನಿನ್ನ
ನಗುದೆಲ್ಲಿಗೆ?
ನಿನ್ನ ಹಿಂದೆ ನಿಂತು ನೀನು ಬೇಡ ಅಂತ ಅವಳು ಯೋಚನೆ ಮಾಡ್ತಾ ಇದ್ದ.
ಅವಳ ಸ್ವಭಾವ ಎಂತದ್ದು ಗೊತ್ತುಂಟ?
ಎಂತ
ಅವಳು ಏನದು ತುಪ್ಪ ತಾಯಿ ಅಂತ ಹೇಳಿದ್ರೆ ಹಾಲು ತಕೊಂಡು ಬರುವುದು, ಹಾಲು ತಾಯಿ ಹೇಳಿದ್ರೆ ಗೋಮೂತ್ರ ತರುವುದು, ನಗು ಅಂತ ಹೇಳಿದ್ರೆ ಅಳುವುದು, ಅಳು ಅಂತ ಹೇಳಿದ್ರೆ ನಗು.
ಯಾಕೆ ಅವಳಿಗೆ ಆ ಕತೆ ಅಲ್ಲಿ ಉಂಟು.
ಎಂತದ್ದು?
ನಿನ್ನನ್ನು ಮದುವೆ ಆದ ಮೇಲೆ ಏನು ಮಾಡಬೇಕು ಅಂದ್ರೆ ಗೊತ್ತಾಗುದಿಲ್ಲ ಅವಳಿಗೆ. ಅದಕ್ಕಾಗಿ ನೀನು ತುಪ್ಪ ತಾ ಅಂತ ಹೇಳಿದ್ರೆ ಅವಳು ಹಾಲು ತರ್ತಾಳೆ, ಹಾಲು ತಾ ಅಂತ ಹೇಳಿದ್ರೆ ಸೆಗಣಿ ತರ್ತಾಳೆ, ಸೆಗಣಿ ತಾ ಅಂತ ಹೇಳಿದ್ರೆ ಗೋಮೂತ್ರ ತರ್ತಾಳೆ.
ಸ್ವಲ್ಪ ಮುಗ್ದೆ ಅವಳಷ್ಟೇ.
ಮುಗ್ದೆಲ್ಲ ಮುದ್ದೆ. ಯಾಕಾಗಿ ಈಗ ಅವಳು ಹಸನ್ಮುಖಿ ಆಗಿದ್ದಾಳೆ. ಏ ಕಿಂದಮ್ಮ,
ನನ್ನ ಹೆಸರು ಗೊತ್ತುಂಟ?
ಮತ್ತೆ ಗೊತ್ತಿಲ್ಲದೆ ನೀನು ಕಾಡಿನಲ್ಲಿದ್ದಿ, ಯಾಗ ಯಜ್ಞ ಮಾಡ್ತಾ ಇದ್ದಿ.
ಹೌದು ಹೌದು.
ಓ ಕಿಂದಮ್ಮ, ನೀನು ಮಹರ್ಷಿ ಅಲ್ಲ.
ಮತ್ತೆ
ಎಲ್ಲಿಯಾದ್ರೂ ಗುಡು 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 ಬಾರಿಸುವುದಕ್ಕೆ ಹೋದ್ರೆ ಒಳ್ಳೆಯದು.
ಅದು ನಾನು ನಿನ್ನಂತವರೆಲ್ಲ ಒಳ್ಳೇದಾಗಬೇಕು, ಸರಿಯಾಗಬೇಕು ಅಂತ ಯಾಗ ಯಜ್ಞ ಮಾಡುವುದು ಗೊತ್ತುಂಟ?
ನೀನು ಸರಿಯಾಗಿದ್ಯಾ?
ಮತ್ತೆ ನಾನು ಋಷಿ.
ನೀನು ಋಷಿ ಅಂತ ನನಗೂ ಗೊತ್ತು. ಗಡ್ಡ ಬಿಟ್ಟ ಮಾತ್ರಕ್ಕೆ ಋಷಿ ಆಗುವುದಿಲ್ಲ.
ಮತ್ತೆ
ನೀನು ಆವಾಗ ಆವಾಗ ಓದುವುದನ್ನು ನಾನು ನೋಡಿದ್ದೇನೆ. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಹೋಗುವಾಗ ಕಿಂದಮ ಏನು ಮಾಡ್ತಾನೆ ಅಂತ ನಾನು ಇಣುಕಿ ಇರ್ತಾ ಇದ್ದೇನೆ. ನೀನು ಮಾಡುವಂತಹ ಕೆಲಸವನ್ನು ನೋಡುವಾಗ ನನಗೊಂದೊಂದು ಸಲ ಬೇಸರವಾಗ್ತದೆ.
ಕಳ್ಳ. ಯಾಕೆ?
ಆದರೆ ಈ ಹೊತ್ತಿನಲ್ಲಿ ಬೇರೆ ಯಾರೂ ಸಿಗಲಿಲ್ಲ, ನನಗೆ ಆಹಾರವಾಗಿ ಬರಬೇಕು.
ಅಯ್ಯೋ
ಅದಕ್ಕಾಗಿ ನಿಮ್ಮಿಬ್ಬರನ್ನು ಕೊಂದು ತಿಂತೇನೆ.
ಬೇಡ, ಸಾಯ್ತಿ.
ಎಂತದ್ದು ಬೇಡ, ಬೇಡ
ಋಷಿಗಳು.
ಎಂತದ್ದು ಬೇಡ.
ಖಳನು ಬೆಂಬತ್ತಿ ಬರಿ ಕಳಿಲನ ಸತಿಪತಿಯು ತಳಿದು ಹರಿಣದ ರೂಪ ಚಲಿಸಿ ಮರೆಯಾಗಿ.
ಮಗ, ಏನಿದು ದುರವಸ್ಥೆ?
ಹೌದು ಸ್ವಾಮಿ.
ನಾವು ನಮ್ಮಷ್ಟಕ್ಕೆ ಲೋಕ ಕಲ್ಯಾಣದಲ್ಲಿ ಯಾಗದಲ್ಲಿ ತೊಡಗಿಸಿದ್ರೆ ನಮ್ಮ ಮೇಲೆ ಕೈ ಮಾಡುತ್ತಾ ನಮ್ಮನ್ನೇ ತಿನ್ನುವುದಕ್ಕೆ ಬರ್ತಾ ಇದ್ದಾನೆ ಧೂರ್ತ.
ಹೌದು.
ಇವನಿಂದ ತಪ್ಪಿಸಿಕೊಳ್ಳಬೇಕು ಅಂತಾದ್ರೆ ದಾರಿ ಒಂದೇ, ಅವನಿಗೆ ಅರಿವಾಗದ ತೆರದಲ್ಲಿ ಕಾಮರೂಪದ ವಿದ್ಯೆಯ ಮೂಲಕವಾಗಿ ಹರಿಣವಾಗಿ ಸಾಗೋಣ.
ಏನು?
ರೂಢಿಪತಿ ಮನದಿ ರೂಢಿಪತಿ ಮನದಿ ಬೇಟೆಯ ಕುಕ್ಕದಿ ಕೋಡಿ ಬಾಗಲ ದಳವಳಿದ್ದಿ ಓಡುತ್ತಿರ ಮೃಗಗುಳವು ತರೆಯುತ್ತ ಕಂಡುಗಳಿಗೆ ಗೋಣ ನರಿಗಳ ಹಿಂಡುಗಳ ದಾಸ ಬರುತ್ತ ಬಂಡೆಯ ಹುಳಿಗರಿ ದೊಣ್ಣೆಗಳು ದೊರೆತೊಟ್ಟುತ್ತ ಬಂದನಾಗ ಪಡಗಿ ಬಂದನಾಗ. ಅರಳೆಯೇ ಬಲರೆ ಮನುಜನಿಂದ ಅರಳೆ ಫಲರೆ ಅಲರೆ ಬಲರೆ ಮನುಜನಿಂದ ಬರವಿ ತೊಳ್ಳಿ ಕಾಯ್ತು ಬಲಕ್ಕೆ
ಬರವೇ ಇದು ಒಳ್ಳಿತ
ಹರಿದು ತಿಂಬೆ ಹರುಷದಿಂದ ತ್ವರಿತದಿಂದಲಿ ಹರಿದು ತಿಂಬೆ ಹರುಷದಿಂದ ತ್ವರಿತದಿಂದಲಿ
ನಿನ್ನ ಮನುಜ, ನಿನ್ನ ಬರೋಣ ಒಳ್ಳಿತಾಯಿತು.
ಹ್ಮ್ ಯಾಕೋ?
ಯಾಕೋ ಯಾಕೋ ಅಂದ್ರೆ ಎಂತದ್ದು?
ಹಾ, ಯಾಕೆ ನೀನು ಅದನ್ನು ಯಾಕೆ ನಿರೀಕ್ಷಿಸಿದ್ದಿ ಅಂತ ಅಂದ್ರೆ?
ನನ್ನ ಸೌಭಾಗ್ಯವದು. ಮಾನವರ ಮಾಂಸವನ್ನು ತಿನ್ನುವಂತಹ ಚಪಲವನ್ನು ಹೊಂದಿದವ ನಾನು.
ಓಹ್,
ಕಾಡಿನಲ್ಲಿದ್ದಂತಹ ಋಷಿಮುನಿಗಳ ತಲೆಯನ್ನು ಕಡಿದು ಅವರುಗಳ ಮಾಂಸವನ್ನು ತಿನ್ನುತ್ತಾ ಇದ್ದೆ.
ಹ್ಮ್ ಅ ಅ
ಆದರೆ ನಿನ್ನಂತಹ ದಷ್ಟಪುಷ್ಟ ದೇಹವನ್ನು ಬೆಳೆಸಿಕೊಂಡ ಇಷ್ಟರವರೆಗೆ ಮಾಂಸ ತಿಂದವ ನಾನಲ್ಲ.
ಅ ಅ
ನಿನ್ನ ಮುಖದ ವರ್ಚಸ್ಸು, ನಿನ್ನ ಉಡುಗೆ ತೊಡುಗೆ ಎಲ್ಲವನ್ನು ನೋಡುವಾಗ ನೀನೊಬ್ಬ ರಾಜ ಎಂಬುದನ್ನು ತೀರ್ಮಾನಿಸಿದ್ದೆ ನಾನು.
ಅ ಹ್ಮ್ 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 ಹ್ಮ್
ನೀನು ಹೌದಲ್ವ ಅಂತ ನನಗೆ ಗೊತ್ತಿಲ್ಲ.
ಹ್ಮ್
ಏನು 20 ಹೋಯ್ತಾ?
ಹ್ಮ್ 20 ವಿಪತ್ತು.
ಹಾ, 20 ಹಾ ಹೋಯ್ತಾ?
ಹ್ಮ್ ಹೋಯ್ತು.
ಬೇರೆಯವರು ಕಸಿದುಕೊಂಡ್ರ?
ಹ್ಮ್ ಏನು?
ಏ, ಅದಕ್ಕೆಲ್ಲ ಆಸೆ ಪಡಬೇಡ, ಸಿಗುವುದು ಸಿಗ್ತದೆ ಸಂದರ್ಭ ಬಂದಾಗ.
ಅ ಅ ಅ ಅ ಅ ಅ
ಈಗ ನಾನು ಸಿಕ್ಕಿದ್ದೇನಲ್ಲ, ನಿನ್ನ ಉದರ ಸೀಳಿ ಮಾಂಸ ಭಕ್ಷಣೆ ಮಾಡುವಾಗ ಯಾರ
ಫಡ ಫಡ ಕರ್ಪೂರ ಕೇಳು, ಫಡ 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 ಕರ್ಪೂರ ಕೇಳು, ಶರಬೊಡಲಿಗೆ ಸೇರಿಸಿದ್ದಾಳು. ಷಡಜಾಪ್ತನ ಸುತ ಸದನಾನಿ ನೀಕ್ಷಿಪೆ ಕೊಡು ಕದನ.
ಹಸ್ತಿನಾವತಿಯ ದೊರೆ ನಾನು ಪಾಂಡು.
ಯಾರು? ಹಾ, ಹೆಸರು? ಓ, ಪಾಂಡು.
ಹಾ ಅಯ್ಯ, ಧೇನುಕಾಸುರ, ದುರ್ಬುದ್ಧಿ, ದುರಾಚಾರಿ, ದುಷ್ಟ.
ಹಾ ಹಾ, ಏನು? ಹೌದು. ಏ, ಯಾರು ಹೇಳಿದ್ದು? ಯಾರು ಹೇಳಿದ್ದು ನಿನಗೆ?
ನಾನೇ ಹೇಳುವುದು ನಿನ್ನನ್ನು.
ಹೇಗೆ?
ಹೌದೇನು?
ಹಾ ಹಾ
ಕಾಡಿನಲ್ಲಿ ತಪಸ್ಸನ್ನಾಚರಿಸುತ್ತಿರುವಂಥ ಮುನಿಗಳು ಅವರು ಯಾರಿಗೂ ಕೂಟ ಉಪಡಾವಳನ್ನು ಕೊಡುವುದಿಲ್ಲ.
ಹಾ, ಯಾರು ಹೇಳಿದ್ದು?
ಅವರಷ್ಟಕ್ಕೆ ಅವರ ತಪಸ್ಸನ್ನಾಚರಿಸ್ತಾ ಇರ್ತಾರೆ.
ಅದು ಈಗ.
ಹಾ,
ಮೊದಲು ಎಲ್ಲಿದ್ರು ಅವರು?
ಯಾಕೆ ಅವರು ಕಾಡಿನಲ್ಲಿ ಇರುವುದು?
ಊರಿನಲ್ಲೇ ಇದ್ದವರು.
ಹೌದು,
ಕಾಡಿಗೆ ಮತ್ತೆ ಬಂದದ್ದು.
ಅವರು ಕಾಡಲ್ಲಿ.
ಗೃಹಸ್ಥಾಶ್ರಮವನ್ನು ಪಾಲಿಸಿ ಆಮೇಲೆ ಕಾಡನ್ನು ಪ್ರವೇಶ ಮಾಡಿದವರು. ಗೃಹಸ್ಥಾಶ್ರಮದಲ್ಲಿ ಒಂದು 10-20 ಮಕ್ಕಳನ್ನು ಪಡೆದು ಹೆಂಡತಿಯನ್ನು ನಡು ನೀರಲ್ಲಿ ಬಿಟ್ಟು ಬಂದಂತಹ ಜಾತಿಯವರು.
ಹಾ,
ಗೊತ್ತಾಯ್ತಲ್ಲ?
ಹೌದಾ?
ಏನು ಹೌದಾ?
ಅದಕ್ಕೆ ನಿನಗೆ ಯಾಕೆ ತಲೆ ಬಿಸಿ?
ತಲೆ ಬಿಸಿ, ತಲೆ ಬಿಸಿ.
ಹಾ, ನೀನು ಯಾಕೆ ಚಿಂತೆ ಮಾಡುದು?
ಇಲ್ಲಿಗೆ ಬಂದು ಲೋಕ ಕಲ್ಯಾಣ ಲೋಕ ಕಲ್ಯಾಣ ಅಂತ ನಿಮ್ಮವರನ್ನು ದೋಚ್ತಾ ಇದ್ದೀರಲ್ಲ, ಹಾಗಾಗಿ ತಲೆ ಬಿಸಿ ನನಗೆ.
ಹಾ, ನಮ್ಮವರನ್ನು ದೋಚುವುದಿಲ್ಲ.
ಯಾಕಿಲ್ಲ?
ನಮ್ಮವರ ಏಳಿಗೆಗಾಗಿ ಅವರು ಶ್ರಮಿಸ್ತಾ ಇದ್ದಾರೆ.
ಯಾವುದು ಏಳಿಗೆ?
ಅವರು ತಪಸ್ಸನ್ನು ಆಚರಿಸುವುದರಿಂದ ರಾಜ್ಯಕ್ಕೆ ಒಳ್ಳೆಯದು, ಎಲ್ಲದಕ್ಕೂ ಒಳ್ಳೆಯದು.
ಹೇಗೆ ಅದು? ಹೇಗದು?
ಮಳೆ ಬೆಳೆ ಎಲ್ಲ ಅವರ ಜಪತಪದಿಂದಲೇ ಬರುವುದು.
ಹಾಗಾದ್ರೆ ವರುಣನಿಗೆ ಏನು ಕೆಲಸ?
ಅಲ್ಲ, ಅವರು ಮಾಡುವುದರಿಂದ ಅವರನ್ನು ಕಳಿಸುವುದು.
ಅದೆಲ್ಲ ಸುಳ್ಳು, ಅದು ನೆಪ ಮಾತ್ರಕ್ಕೆ.
ಹಾ, ಸರಿ.
ತಪಸ್ಸನ್ನು ಆಚರಿಸ್ತಾರೆ, ನೋಡಿದ ಕ್ಷಣವೇ ಕೈ ಮುಗಿಬೇಕು ಅಂತ ನಿಮ್ಮಂತವರಿಗೆ ಅನಿಸ್ತದೆ.
ಹ ಹ ಹ
ಹೋಗಿ ಕಾಲಿಗೆ ಅಡ್ಡ ಬೀಳ್ತೀರಿ, ಬರಮಾಡಿಕೊಂಡು ಅವರಿಗೆ ಬೇಕಾದಂತಹ ಆ ಭಕ್ಷ್ಯಭೋಜಾದಿಗಳನ್ನು ಕೊಡ್ತೀರಿ, ಚೆನ್ನಾಗಿ ತಿನ್ನುತ್ತಾನೆ. ಆಮೇಲೆ ಹೊರಗೆ ಹೋಗುವಾಗ ಶಾಪ ಕೊಟ್ಟು ಹೋಗ್ತಾನೆ. ಅದು ನಿಮಗೆ ಗೊತ್ತಾ?
ನೋಡು, ನೀನು ಈಗ ತಿನ್ನುವಂತ ಬ್ರಾಹ್ಮಣರು ಆ ಮುನಿಗಳನ್ನೆಲ್ಲ ತಿನ್ನುತ್ತಾ ಇದ್ದೀಯ.
ಏನು? ಹೌದು,
ಅವರೇ ಈ ಕಾಡಲ್ಲಿ ಇಲ್ಲ ಅಂತಾದ್ರೆ ನೀನೇನು ತಿಂತಿ ನೀನು?
ನಿನ್ನನ್ನು ತಿಂತೇನೆ.
ನನ್ನನ್ನು ತಿನ್ಲಿಕ್ಕೆ ನಾನು ಬಿಡ್ತೇನೆ ನಿನ್ನನ್ನು?
ಮತ್ತೆ ನಿನ್ನನ್ನು ಅಡ್ಡ ಕಟ್ಟಿದ್ದಕ್ಕೆ ನನ್ನ ಕರ್ಮಕ್ಕ
ಹೌದಾ?
ನರದೊಳಗು ನಿನ್ನ ನಡುತನವೇ ನರದೊಳಗು ನಿನ್ನ ನಡುತನವೇ ನರಮ ಕಡುಗಲಿ ಎಂಬುದರಿಯೇ ಹೊರದಿ ತಾಯುತ್ತಲೆನ್ನ ಉದರಕ್ಕೆ ಭರದಿ ಸೇರೈ.
ಅಡುಗಳಿಗೆ ಏ ಮಾಧವ, ಪಾಂಡು ಚಕ್ರವರ್ತಿ, ನೀನು ಬರಿದೆ ಬಡಿಬಾರದ ಮಾತುಗಳಾಕಿ ನಾನು ಪರಾಕ್ರಮಶಾಲಿ, ನನ್ನ ಯೋಗ್ಯತೆ ನಿನಗೆ ತಿಳಿದಿಲ್ಲ.
ಹ್ಮ್ ಆ ಆ ಆ ಆ ಆ
ನನ್ನ ಶಕ್ತಿಯಿಂದಾಗಿ ನಿನ್ನನ್ನು ಕೊಂದು ಕೈ ತಡೆಯುವಾಗ ಯಾರು ನೋಡ್ತೇನೆ?
ಇದು ತಲೆಯಲ್ಲಿರುವುದರಿಂದಲೇ ಹಾಳಾಗೋದು.
ಯಾವುದು
ಅದೇ ಮರ ಪರಾಕ್ರಮಶಾಲಿ ಅಂತ ಹೇಳಿದ್ಯಲ್ಲ ನೀನು.
ಪರಾಕ್ರಮ ಇಲ್ಲದಿದ್ರೆ ಇಲ್ಲಿಗೆ ಕರ್ಮಕ್ಕೆ ಬರ್ಬೇಕಾ?
ನೀನು ಮಣ್ಣು ತಿನ್ಲಿಕ್ಕೆ ಬರುದು ಈಗ.
ಮತ್ತೆ ನೀನೇನು ಮಾಡುವುದು?
ನಾನು ನಿನ್ನನ್ನು ಕೊಲ್ತೇನೆ.
ಕೊಂದು ಆಮೇಲೆ ಮಾಡುವುದು ಅದನ್ನೇ ಅಲ್ವಾ?
ಯಾರು? ನಾನೇನು ಮಾಡುವುದಿಲ್ಲ.
ನಾನು ಸತ್ತು ಆಮೇಲೆ ಮಣ್ಣು ತಿನ್ನುವವನು. ಹೌದು, ನೀನು ಸತ್ತು ಮಣ್ಣೇ ತಿನ್ನುವುದು, ಬೇರೆ ಏನು ತಿನ್ಲಿಕ್ಕೆ ಆಗುದಿಲ್ಲ, ಗೊತ್ತಾಯ್ತಲ್ಲ?
ನಿನ್ನಿಂದ ತುಂಬಾ ಜನಕ್ಕೆ ಉಪಕಾರ ಆಗ್ತದೆ ಸತ್ತರೆ.
ಸ್ವಲ್ಪ ಸ್ವಲ್ಪ ಸಮಯ ನಾನು ಮೊದಲು ಹೋದ್ರೆ ಆಮೇಲೆ ಇದಕ್ಕೂ ದಾರಿ ಅದೇ.
ಸಾಯುವವರೆಲ್ಲರೂ ಸಾಯ್ತಾರೋ, ಅದಕ್ಕಿಂತ ಒಳಗೆ ನಾವು ಏನು ಒಳ್ಳೇದು ಮಾಡಿದ್ದೇವೆ ಅದು ಬೇಕು.
ಹೌದಾ? ಅದೇ ಹೇಳಿದ್ದು, ಸಾಯುವುದು ಎಲ್ಲರೂ ಸಾಯ್ತಾರೆ, ಯಾವ ರೀತಿಯಲ್ಲಿ ಸಾಯ್ತಾರೆ ಅಂತ ಸ್ವಲ್ಪ ಯೋಚನೆ ಮಾಡಬೇಕು. ಈಗ ನೀನೊಬ್ಬ ಪರಾಕ್ರಮಶಾಲಿ ಅಂತ ಹೇಳ್ತಾ ಇದ್ದೀಯಲ್ಲ, ನಿನ್ನ ಪರಾಕ್ರಮ ಪರೀಕ್ಷೆ ಮಾಡುವುದಕ್ಕಾಗಿ ನಾನು ಇಲ್ಲಿ ನಿಂತದ್ದು.
ಹೌದು, ನೀನು ನರಳಿ ನರಳಿ ಸಾಯ್ತೀಗ.
ನೀನು ಕೊಲ್ತೀಯಾ ಅಲ್ಲ ಬಿಡ್ತೀಯಾ, ಆಮೇಲೆ ನೋಡೋಣ ಬಾ.
ದುರುಳನಾದಂಥ ವೃಷಭಾಸುರನ ಅವಧೆಯಿಂದಲಾಗಿ ಕಾಡು ಕೂಡ ನೆಮ್ಮದಿಯಿಂದ, ಋಷಿಮುನಿಗಳು ಕೂಡ ನೆಮ್ಮದಿಯಿಂದ ಬಾಳುವಂತಾಯಿತು. ತಡ ಮಾಡುವುದಿಲ್ಲ, ಮುಂದಿನ್ನೇನಿದೆ ಎನ್ನುವುದನ್ನು ನೋಡ್ತಾ ನಡೆಯುತ್ತೇನೆ.
ಧೀಂತ ಧೀಂತ ದಿನ ಧೀಂತ ಧೀಂತ ದಿನ ಧೀಂತ ಧೀಂತ ದಿನ ಧೀಂ ಧೀಂತ ಧೀಂತ ದಿನ ಧೀಂತ ಧೀಂತ ದಿನ ಧೀಂತ ಧೀಂತ ದಿನ ಧೀಂ ಧೀಂತ ಧೀಂತ ದಿನ ಧೀಂ ಧೀಂತ ಧೀಂತ ದಿನ ಧೀಂ. ಜನುಮದ ಜೋಡಿಯ ಸ್ಮರ ಸಂಗ ಜನುಮದ ಜೋಡಿಯ ಸ್ಮರ ಸಂಗ, ಅನುರಾಗದ ಮನಹೋ ಭೃಂಗ, ಅನುರಾಗದ ಮನಹೋ ಭೃಂಗ, ತನು ಸಂಕಲನದ ನವರಂಗ, ತನು ಸಂಕಲನದ ನವರಂಗ, ಪ್ರಣಯದಿ ಪ್ರೇಮದ ಸಾರಂಗ, ಪ್ರಣಯದಿ ಪ್ರೇಮದ ಸಾರಂಗ, ಪ್ರಣಯದಿ ಪ್ರೇಮದ ಸಾರಂಗ. ಸತಿಪತಿಯೊಲುಮೆಯರತಿ ಪಾಶ, ಸತಿಪತಿಯೊಲುಮೆಯರತಿ ಪಾಶ, ಸತಿಪತಿಯೊಲುಮೆಯರತಿ ಪಾಶ, ಯತಿಮತಿ ಕಳೆದಿದೆ ಕಡು ಕ್ಲೇಶ, ಯತಿಮತಿ ಕಳೆದಿದೆ ಕಡು ಕ್ಲೇಶ, ಶ್ರುತಿ ಜತೆ ಜತೆ ಗತಿ ಪರಿತೋಷ, ಶ್ರುತಿ ಜತೆ ಜತೆ ಗತಿ ಪರಿತೋಷ, ಮಿಥುನದಿ ಮೆರೆದಿದೆ ಮೃಗಮೇಶ, ಮಿಥುನದಿ ಮೆರೆದಿದೆ ಮೃಗಮೇಶ, ಮಿಥುನದಿ ಮೆರೆದಿದೆ ಮೃಗವೇಶ. ಜನುಮದ ಜೋಡಿಯ ಸ್ವರಸಂಗ, ಅನುರಾಗದ ಮನವೋ ಭೃಂಗ, ತನು ಸಂಕಲನದ ನವರಂಗ, ಪ್ರಣಯದಿ ಪ್ರೇಮದ ಸಾರಂಗ, ಪ್ರಣಯದಿ ಪ್ರೇಮದ ಸಾರಂಗ, ಪ್ರಣಯದಿ ಪ್ರೇಮದ ಸಾರಂಗ. ಧರಣಿಪತಿ ಮುಂಬರಿದು ಬರುತ್ತಲಿ ಸರಸ ಮಿಥುನದ ಕೇಳಿಯೊಳಗೆ ಹರಿನ ಜೋಡಿಯ ಕಾಣುತ್ತಿದ್ದನು ಹರಿತ ಮಾರ್ಗಣವ.
ಘಾತದಲ್ಲಿ ಚೀರಿಡುತ್ತ ಮುನಿ ತನ್ನ ನಾರಿ ಅಸು ನೀಗಿರಲು ಎದೆ ಬೆಂದು ಕಂಪಿಸುತ್ತ ಮುನಿಯೋ.
ಅಯ್ಯೋ ಅಯ್ಯೋ, ಏನಿದು ಅವಸ್ಥೆ! ಸತಿಪತಿಯರಾದ ನಾವುಗಳು ಹರಿಣರ ರೂಪವನ್ನು ಅಂತುಮೈಥುನ ಅವಸ್ಥೆಯಲ್ಲಿದ್ದ ಕಾಲದಲ್ಲಿ ಎಲ್ಲಿಂದಲೋ ಬಂದಿರಬಹುದಾದ ಬಾಣವೊಂದು ನನ್ನ ದೇಹವನ್ನೇ ಸೀಳಿತು. ಈ ಬಾಣ ಎಲ್ಲಿಂದ ಬಂತು, ಹೇಗೆ ಬಂತು?
ಧರಣೀಶ್ವರನನ್ನು ನಿರೂಪಿಸಿದ ಶಪಿಸಿದನು ಮಾಲಾರೆಯಂತೆ ಕನಲಿ.
ಎಲ್ಲ ದುಷ್ಟನೇ, ಏನು ಮಾಡಿಬಿಟ್ಟೆ, ಏನು ಮಾಡಿಬಿಟ್ಟೆ! ಹಗಲು ಹೊತ್ತಿನಲ್ಲಿ ಮೈಥುನಗಳು ತಪ್ಪು ಎನ್ನುವುದನ್ನು ಅರಿತು ಹರಿಣದ ರೂಪವನ್ನಂತೂ ನಾನು ನನ್ನ ಸತಿಯು ಜೊತೆಯಾದೆ ಉಂಟಾದ್ರೆ ಮುಂದೆ ಹಿಂದೆ ಆಲೋಚನೆಯನ್ನು ಮಾಡದೆ ಬಾಣ ಪ್ರಯೋಗ ಮಾಡಿಬಿಟ್ಟೆ ಆ ದುಷ್ಟ.
ಇಲ್ಲ ಇಲ್ಲ
ನೀರು ಕುಡಿಯುತ್ತಿರಬಹುದಾದ ಪ್ರಾಣಿಯನ್ನಾದರೂ ಅದಕ್ಕೆ ಅರಿವಿಲ್ಲದೆ ಬಾಣವನ್ನು ಬಿಡುವ ಹಾಗಿಲ್ಲ. ಆದರೆ ಒಬ್ಬ ಕ್ಷತ್ರಿಯನಾಗಿ, ರಕ್ಷಕನಾಗಿ, ಭಕ್ಷಕನಾಗಿ ಹೋದೆಯಾ ದುಷ್ಟ.
ಇಲ್ಲ ಇಲ್ಲ, ತಪ್ಪಾಯಿತು, ಕ್ಷಮಿಸಬೇಕು ಕ್ಷಮಿಸಬೇಕು ಕ್ಷಮಿಸಬೇಕು.
ನಿನ್ನಂತಹ ಪಾಪಿಗೆ ಶಿಕ್ಷೆ ಆಗಲೇಬೇಕು, ಆಗಲೇಬೇಕು.
ಇಲ್ಲ.
ನಮ್ಮನ್ನು ಈ ತೆರನಾಗಿ ಕೊಂದ, ನನ್ನ ಹೆಂಡತಿಯನ್ನು ಕೊಂದ ನೀನು ನಿನ್ನ ಸತಿಯನ್ನು ಸೇರಿದೆಯಾದರೆ ನಿನಗೆ ಮರಣ ಬರಲಿ, ಮರಣ ಬರಲಿ.
ಅಯ್ಯೋ ಅಯ್ಯೋ.
ಆ ಕಣ್ಣಿಗೆ ಕಾಣದ ವಿಧಿ ಬರಗ ಬಣ್ಣಗಳಂತೆ ವಿಸ್ಮಯ ತರಹ. ಹುಣ್ಣಿಮೆ ದೀಪಕ್ಕೆ ಅಗ್ನಿಯ ವರ್ಷ, ಮಣ್ಣಿಗೆ ಕಾಣಿಕೆ ಸತಿ ನದಿ ಸ್ಪರ್ಶ. ಕಣ್ಣಿಗೆ ಕಾಣದ ವಿಧಿ ಬರಕ ಬಣ್ಣಗಳಂತೆ ವಿಸ್ಮಯ ತರಹ, ವಿಧಿ ಬರಹ ವಿಸ್ಮಯ ತರಹ. ಇಂದು ಕುಲಕ.